ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ನಾನು James. Welcome back to the blog. ನಿಮಗೆ hallikar, ಮಲ್ನಾಡ್ ಗಿಡ್ಡ ಈ ತಳಿಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೆ ಲಾಸ್ಟ್ ವಿಡಿಯೋಗಳಲ್ಲಿ. ಇವಾಗ ಒಂದು ನಮ್ಮ ದೇಶದ ತಳಿಯಾಗಿರುವ ಗಿರ್ ಬಗ್ಗೆ ತಿಳಿಸ್ಕೊಡೋಣ ಅಂತ ಬಂದಿದ್ದೀನಿ. ಬನ್ನಿ ಗಿರ್ ಬಗ್ಗೆ ತಿಳಿಸ್ಕೊಡ್ತೀನಿ. ಗಿರು ನಮ್ಮ ಗುಜರಾತ್ ಗುಜರಾತ್ನ ಗಿರ್, ಸೌರಾಷ್ಟ್ರದ ಗಿರ್ ಅರಣ್ಯ ಪ್ರದೇಶಗಳಲ್ಲಿ ಹೆಚ್ಚಾಗಿ ಕಾಣಿಸ್ತವೆ ಗಿರ್ರು. ನೋಡ್ಬೋದು ಇವು ಗಾತ್ರದಲ್ಲಿ ಇವು ಹೆಂಗ್ ಗಿರ್ ಅಂತ ಕಂಡುಹಿಡಿಯೋದು ಅಂದರೆ ಗಾತ್ರದಲ್ಲಿ ನೋಡ್ಬೋದು ಇಷ್ಟು ಬೃಹತ್ತಾಗಿರುತ್ತೆ. ಮತ್ತೆ ಕೊಂಬು ಅಷ್ಟೇ ಉದ್ದಾನೆ, ಕೊಂಬು ಅಷ್ಟು ಉದ್ದ ಬರ, ಕೊಂಬು ದಪ್ಪ ಬರುತ್ತೆ, ಕಿವಿ ಉದ್ದ ನೋಡ್ಬೋದು. ಮಖ ಎಲ್ಲ ಸ್ವಲ್ಪ ಏನೋ ಕಾಂಗ್ರೆಸ್ ಥರನೇ ಬರುತ್ತೆ, ಕೊಂಬು ಅಷ್ಟುದ್ದ ಬರಲ್ಲ. ಅದು ವಕ್ರದಂಡೆ, ಅದು ಅಷ್ಟೇ ಹಿಂಗೆ ಕ್ರಾಸ್ ಆಗಿರುತ್ತೆ ನೋಡ್ಬೋದು. ಇದು ಓರಿ ಗಿರ್ರಲ್ಲಿ. ಹಸುಗಳು ನೋಡ್ಬೋದು ಅಲ್ಲೇ ಇದೆ. ಇವು ಗಿರ್ ಹಸುಗಳು ಎ ಟು ಹಾಲು ಕೊಡುತ್ತೆ. ಎ ಟು ಅಂದರೆ ಬೀಟಾ ಕೇಸಿನ್ ಪ್ರೋಟೀನ್ ಇರುತ್ತೆ, ಅದನ್ನು ನಾವು ಎ ಟು ಹಾಲು ಅಂತ ಕರಿತೀವಿ. ನೋಡ್ಬೋದು, ನೋಡಿದ್ರೆ ಭಯ ಆಯ್ತದೆ, ಓಡೋಗ್ಬಿಡ್ಬೇಕು ಹಿಡ್ಕೊಂಡ್ರೆ. ಎ ಟು ಹಾಲು ಕೊಡುತ್ತೆ. ಎ ಟು ಅಂದರೆ ಎ ಒನ್ನು ಜೀರ್ಣ ಆಗಲ್ಲ. ಎ ಒನ್ ಯಾವುದು ಅಂದರೆ ಮಾಮೂಲಿ ಎಚ್ ಎಫ್ ಜರ್ಸಿ ಬರೋ ಎ ಒನ್ನು, ಅದು ಬೇಗ ಜೀರ್ಣ ಆಗಲ್ಲ ನಮಗೆ, ಅವನ್ನ ಎ ಒನ್ ಅಂತಾರೆ. ಎ ಟು ಅಂದರೆ ಬೇಗ ಜೀರ್ಣ ಆಗುತ್ತೆ, ಅಷ್ಟೇ ವ್ಯತ್ಯಾಸ. ಈ ಗಿರ್ರು, ಹಳ್ಳಿಕಾರು, ಮಲ್ನಾಡು ಗಿಡ್ಡ ಇವೆಲ್ಲ ಎ ಟು ಬ್ರೀಡು. ಅದಕ್ಕೋಸ್ಕರ ಕಾಸ್ಟ್ಲಿ ಹಾಲು ಅಷ್ಟೇ, ಯಾಕೆ ಸಾಕೋರು ಯಾರು ಇಲ್ಲ, ಅದಕ್ಕೋಸ್ಕರ. ಈ ಗಿರ್ ಹಸುಗಳು ಎಂಥ ಬಿಸಿಲಾದ್ರೂ ಇರ್ತವೆ, ಜಾಸ್ತಿ ನೀರು ಕೇಳಲ್ಲ ಇವು, ಮೇಂಟೆನೆನ್ಸ್ ಕಮ್ಮಿ. ಮೇವು ಅಷ್ಟೇ ನಾರ್ಮಲ್ ಮೇವೆ, ಇವಾಗೆಲ್ಲ ಕಾಡಲ್ಲಿ ಮೇಯೋದು, ಇವಾಗ ಏನಿಲ್ಲ ನಾರ್ಮಲ್ ಮೇವು, ಜಾಸ್ತಿ ಖರ್ಚು ಬೀಳಲ್ಲ. ಎಷ್ಟು ಇವು ಸಾಫ್ಟು ಅಂದರೆ ಮನುಷ್ಯರಿಗೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ನೋಡಿ. ಯಾವಕ್ಕೂ ಮೂಗ್ದಾರಗಳಿಲ್ಲ, ಏನೋ ಮೂಗ್ದಾರಗಳೇ ಹಾಕಲ್ಲ, ಆ ಥರ ಬಿಟ್ಟು ಮೇಂಟೈನ್ ಮಾಡೋದು ಇವನ್ನ. ಕಟಾಕಾಗಿಲ್ಲ ನೋಡ್ಬೋದು ಎಷ್ಟು ಗಾತ್ರದಲ್ಲಿ ದೊಡ್ಡದಾಗೈತೋ ಅಷ್ಟೇ ಮೃದು ಸ್ವಭಾವ ಇವು. ಗಿರ್ರು ಸಾಯವಾಲಲ್ಲಿ ಹೆಚ್ಚು ಕಮ್ಮಿ ಒಂದೇ ಥರ ಕಾಣಿಸುತ್ತೆ. ಎ ಟು ಹಾಲು ಕೊಡುತ್ತೆ. ಎ ಟು ಹಾಲು ಅಂದರೆ A one A two, A two ಹಾಲು ಬೇಗ ಜೀರ್ಣ ಆಗುತ್ತೆ. ಇದು ಎ ಟು ಕೊಡ್ತದೆ ಅಂತ ಹೇಳ್ತಾರೆ ಇವರು. ಮನೆ ಒಳಗಡೆನೆ ಮೇಂಟೈನ್ ಮಾಡೋದ್ರಿಂದ ಕಾಡು ಪ್ರದೇಶಗಳಲ್ಲಿ ಹೋಗಿ ತಿಂದರೆ ಅದು ಒಳ್ಳೆ ಪ್ರೋಟೀನ್ ಆಗಿರೋ ಹಾಲು ಕೊಡ್ತಿತ್ತು, ಬೇಗ ಜೀರ್ಣ ಆಯ್ತಿತ್ತು. ಎ ಒನ್ ಅಂದರೆ ಬೇಗ ಜೀರ್ಣ ಆಗಲ್ಲ, ಎ ಟು ಅಂದರೆ ಬೇಗ ಜೀರ್ಣ ಆಯ್ತದೆ. ಯಪ್ಪ ನೋಡಿ ಇದು ಏನು ತುಂಬ್ಕೊಬಿಟ್ಟವೆ. ಹದಿನೈದರಿಂದ ಇಪ್ಪತ್ತು ಲೀಟ್ರ್ ಗಂಟ ಹಾಲು ಕೊಡುತ್ತೆ ಇದು. ಒಂದ್ಸತಿ ಹಸು ಒಳ್ಳೆ ಹಸು ಬ್ರೀಡಲ್ಲಿರೋದು ಹದಿನೈದರಿಂದ ಇಪ್ಪತ್ತು ಲೀಟ್ರ್ ಗಂಟ ಹಾಲು ಕೊಡ್ಬೋದು. ನೋಡ್ಬೋದು ಹೇಗಿದೆ ಅಂತ ಎಲ್ಲ. ಇದರಲ್ಲಿ ಮೂರು ಕಲರ್ ಬರ್ಬೋದು ಬರ್ತೈತೆ. ಒಂದು ಈ ಕೆಂಪು ಕಲರು, ಇನ್ನೊಂದು ಬಿಳಿ ಕಲರ್, ಇನ್ನೊಂದು ಬಿಳಿ ಬಣ್ಣದಲ್ಲಿ ಚುಕ್ಕೆ ಚುಕ್ಕೆ ಇರುತ್ತೆ. ನೋಡ್ಬೋದು, ಅಲ್ಲಿ ಬಿಳಿ ಬಣ್ಣದಲ್ಲಿ ಚುಕ್ಕಿ ಚುಕ್ಕೆ ನೋಡಿ, ಆ ಕಲರ್ ಮೂರು ಕಲರ್ ಬರುತ್ತೆ ಅಷ್ಟೇ. ಈ ಹಸುಗಳನ್ನ ಮೆಕ್ಸಿಕೋ, ಬ್ರೆಜಿಲು ಅಲ್ಲಿಗೆಲ್ಲ ಎಕ್ಸ್ಪೋರ್ಟ್ ಮಾಡಿದ್ದಾರೆ. ಅಲ್ಲೆಲ್ಲ ತುಂಬ ಇವುಗಳನ್ನ ಸಾಕ್ತವ್ರೆ. ಅಂದರೆ ಯಾಕಂತ ಅಂದರೆ ಎಲ್ಲ ವಾತಾವರಣಕ್ಕೂ ಅಡ್ಜಸ್ಟ್ ಆಗುತ್ತೆ ಬೇಗ, ಅದಕ್ಕೋಸ್ಕರ ಅಲ್ಲಿಗೂ ಹೋಗಿದೆ. ನಮ್ಮ ದೇಶದ ನಮ್ಮ ರಾಜ್ಯದಲ್ಲಿ ಯಾವುದೇ ಹಾಲು ತಗೊಳ್ಳಿ, ನಲ್ವತ್ತರಿಂದ ನಲ್ವತ್ತೈದು. ಈಗ hallikar, ಜೆರ್ಸಿ, ಎಚ್ ಎಫ್ ಯಾವೇ ತಗೊಂಡ್ರು ಲೀಟ್ರ್ ನಲ್ವತ್ತೈದು. ಅದೇ ಗಿರ್ದು ನೀವು ಗುಜರಾತಲ್ಲಿ ಕೇಳ್ತೀರಾ ಅಂದರೆ ಇನ್ನೂರು ರೂಪಾಯಿ ಲೀಟ್ರಿಗೆ ಹಾಲು. ಯಾಕಂದರೆ ಅಷ್ಟು ಪೌಷ್ಟಿಕಾಂಶ ಇರುತ್ತೆ ಏಟು ಹಾಲು, ಅದಕ್ಕೋಸ್ಕರ. ಇವು ಗಿರ್ ಹಸುಗಳು ಹದಿನೈದರಿಂದ ಇಪ್ಪತ್ತು ವರ್ಷ ಬದುಕಿರ್ತವೆ. ಜಾಸ್ತಿ ಹದಿನೈದು ಇಪ್ಪತ್ತು ವರ್ಷ ಚೆನ್ನಾಗಿ ನೋಡ್ಕೊಂಡ್ರೆ ಇಪ್ಪತ್ತು ವರ್ಷದ ಮೇಲೆ ಬದುಕ್ಬೋದು. ನೋಡ್ಬೋದು ಹೇಗೆ ನಿಂತಿದೆ ಅಂತ. ಒಳ್ಳೆ ನೋಡೋಕ್ಕೂ ಅಷ್ಟೇ. ಇವು ಸ್ವಭಾವದಲ್ಲಿ ಬಂದು ತುಂಬ ಸಾಧು ಪ್ರಾಣಿಗಳು.
ಅಂದರೆ ಮನುಷ್ಯರಿಗೆ ಬೇಗ ಹೊಂದ್ಕೊಳ್ಳುತ್ತೆ. ಜಾಸ್ತಿ ಏನು ಅಷ್ಟು ನೋಡೋಕೆ ಮಾತ್ರ ಇವು ರ್ಯಾಶು, ಸ್ವಭಾವದಲ್ಲಿ ತುಂಬ ಸಾಧು ಪ್ರಾಣಿಗಳು. ನಾವು ಮುಟ್ಟಿದ್ರೆ ಏನು ಮಾಡಲ್ಲ. ನೋಡಿ, ನಾನು ಹೊಸ್ಬ ಬಂದು ಮುಟ್ಟಿದ್ರೆ ಏನು ಮಾಡಲ್ಲ ಅವು, ಆಯಕ್ಕೆಲ್ಲ ಬರಲ್ಲ. ಅದಕ್ಕೋಸ್ಕರ ಯಾರು ಬೇಕಾದ್ರೂ ಸಾಕು. ಹಳ್ಳಿಕಾರು ಮತ್ತು ಅಮೃತ್ ಮಹಲು, ಕೀಲಾರಿ ಇವೇ ಒಂಥರ ಆದರೆ, ಏನು ಏನಪ್ಪ ಇದು ಗಿರ್ರು, ಸಾಯವಾಲು ಮತ್ತು ಕಾಂಕ್ರೇಜ್ ಇವೆಲ್ಲ ಒಂದು ಆ ಥರ. ನಮಗೆ ಎಚ್ ಎಫ್ ಜರ್ಸಿ ಇವೆಲ್ಲ ನೋಡಿದ ಇವೆಲ್ಲ ಒಂಥರ ಆದರೆ ಇವೇ ಒಂಥರ. ಇವು ಮಾತ್ರ ಸಾಧು ಅಂದರೆ ಸಾಧು ಪ್ರಾಣಿಗಳು. ನೋಡ್ಬೋದು ಎಷ್ಟು ದೊಡ್ಡ ಗಾತ್ರ ನೋಡಿ ನಮಗೆ ಭಯ ಆಗ್ಬೋದು, ಆ ಥರ ಇದು ಸಾಧು ಪ್ರಾಣಿ. ನೋಡ್ಬೋದು ಈ ಥರ ವಿಡಿಯೋಗಳು ಒಂಬತ್ತು ತಿಂಗಳಿಗೆ ಒಂದು ಕರು ಹಾಕುತ್ತೆ, ಓಕೆನಾ? ಒಂಬತ್ತು ತಿಂಗಳು ಕರು ಇದು. ಈಟು ಹಸು ಈಟು ಬಂದೈತೆ ಅಂತ ಹೆಂಗೆ ಗೊತ್ತಾಗಬೇಕು ನಮಗೆ ಅಂದರೆ, ಅದು ಜಾಸ್ತಿ ಓಡಾಡಲ್ಲ ಅವಾಗ, ಅಂಥ ಟೈಮಲ್ಲಿ ಸೈಲೆಂಟಾಗಿ ನಿಂತ್ಕೊಬಿಡುತ್ತೆ. ಮೇಕೆ ಮೇವು ತಿನ್ನಲ್ಲ, ಮೇವು ಬಿಟ್ಬಿಡುತ್ತೆ. ಅದಾದಮೇಲೆ ಅವಾಗ ಗೊತ್ತಾಗುತ್ತೆ ನಮಗೆ. ಮೇಕೆ ಹೊಟ್ಟೆ ಭಾಗದಲ್ಲಿ ಒಂಥರ ಉಬ್ಬಂದಿರುತ್ತೆ, ಅದು ನೋಡಿ ನಾವು ಅದೀಗ ಗರ್ಭಧಾರಣೆಗೆ ರೆಡಿ ಆಗೈತೆ ಅಂತ ನಾವು ಕಂಡುಹಿಡಿಬೋದು. ಮಾಮೂಲಿ ಒಂಬತ್ತು ತಿಂಗಳಿಗೆ ಒಂದು ಕರು ಹಾಕುತ್ತೆ, ಒಂದೇ ಕರು ಒಂದು ಟೈಮ್ಗೆ ಒಂದು ಕರು ಹಾಕುತ್ತೆ. ಇದೇ ಥರ ನಮ್ಗೆ ಯಾವ್ಯಾವ ಬ್ರೀಡ್ ಸಿಗುತ್ತೋ ಹಾಗೆ ತೋರಿಸ್ಕೊಂಡು ಅದ್ರ ಬಗ್ಗೆ ನೀವು ಮಾಹಿತಿ ತಿಳಿಸ್ಕೊಂಡು ಹೋಗ್ತೀವಿ. ನಮ್ಮ ದೇಶದ ಬ್ರೀಡ್ಗಳನ್ನ ಬೆಳೆಸಿ ಉಳಿಸಿ ಅಂತ ಕೇಳ್ಕೊತಾ ಇದ್ದೀನಿ ಅಷ್ಟೇ. ಅದಕ್ಕೋಸ್ಕರ ಈ ಥರ ವೀಡಿಯೋಗಳು ಮಾಡ್ತಾರೆ. Thank you, thank you for watching. ಇದೇ ಥರ ನಮ್ಮ ಪೇಜ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you for watching.